ಬನ್ನಿ ಇಟ್ಟುಂಡ್ಕಳಿ ಬನ್ನಿ. ಎಲ್ಲವ ಯಾಕೆ ಕೂತಿದ್ದೀರಿ? ಊಟ ಮಾಡೋದು ಸುಮ್ಕಿರವ. ಏನ್ ಮಾಡಿದೀಯ ಡ್ರಮ್ಮು? ಏನ್ ಮಾಡಿದೀಯ? ಕಿತ್ಕೊರೆ ಬೆಳೆ ಹಾಕಿ ಹೆಸರು ಮಾಡೀನಿ. ಬದನೆಕಾಯಿ, ಟಮಟೆ ಹಣ್ಣು, ಆಲೂಗೆಡ್ಡೆ ಎಲ್ಲ ಹಾಕಿ. ಬನ್ನಿ, ಬಿಸಿ ಬಿಸಿ ಇಟ್ಟು ಉಣ್ಕೊಳ್ಳಿ. ಇನ್ನೂ ಇಟ್ಟು ಮಾಡಿದ್ದೆ.
ಅಲ್ಲ, ಇನ್ನೂ ಅಡ್ಗೆನೇ ಮಾಡಿಲ್ಲ, ಅಲ್ಲೇ ಊಟ ಮಾಡುವ ಊಟ ಮಾಡುವ ಅಂತ ಕರಿತಿದ್ದಿಲ್ಲ, ಗೊತ್ತಾಯ್ತಿಲ್ವ ನಿನಗೆ? ಏನು ಮಾಡ್ತಿದ್ದೆ ಇಷ್ಟೊತ್ತು ಕಂಟ? ಮನೇಲಿದ್ರೆ ಇಷ್ಟೊತ್ತು ಕಂಟ ಅಡುಗೆ ಮಾಡಿಕ್ಕಿಲ್ವಲ್ಲ ನೀನು? ಏನು ಮಾಡ್ತಿದ್ದೆ ನೀನು? ಆ ಸಂಜೆ ಕಂಟ ಅದು ಏನು ಮಾಡೋಳು?
ಬಾಯಿ ಮುಚ್ಕೊಂಡು ಕುತ್ಕೊಬಿಟ್ಟಿರ ನೀವು? ಬಾಯಿ ಮುಚ್ಕೊಂಡು ನೆನ್ನೆ ತಾನೇ ಹೊಸಂತ ಹಿಟ್ಟು ಮಾಡಿದ್ನಿ, ಇಷ್ಟೊತ್ತು ಯಾಕೆ ಕಮ್ಮಿ ಮಾಡಿದಿ, ಮನೇಲಿ ತಿರುಗಿ ಮಾಡಿದೀವಿ ಅಂತ ನೆನ್ನೆ ಅಂತಿದ್ದೀರಿ. ಈಗ ನೋಡಿದ್ರೆ ಇನ್ನು ಮಾಡಿಲ್ಲ ಅಂದ್ರೆ ಹಿಂಗ ಅಂತಿದ್ದೀರಿ. ಏನು ಮಾಡಿದ್ರು ಕಷ್ಟ, ಮಾಡಿದ್ರು ಕಷ್ಟ, ಉಂಡ್ರು ಕಷ್ಟ, ತಿಂದ್ರು ಕಷ್ಟ ಅಂತ ಬಾಯಿ ಮುಚ್ಚಿ ಕುತ್ಕೊಬಿಡಿ. ನೀವು ಜಗಿಲ್ಲ ಕೆರ್ಗಿರಿ ಬೇಡಿ ನನ್ನ ಜೊತೆಗೆ. ಏನಿದು ಯಾರ್ದು ಜನ ಕರ್ತಿದ್ರಿ ನೀವು? ಏನ್ ಮನೇಲಿ ಕೂತಿಲ್ಲ, ಅಲ್ಲಿ ಬಂದು ಕೆಲಸ ಕೊಡವೆ. ನೀವು ಊರ್ಗ್ ಮರ್ಗು ತಿರ್ಕೊಬತ್ತಿರೋದು ಏನೋ ಅಗ್ದಾಗ್ತಾ ಇದ್ರ ಅವದಲ್ಲಿ ಇಲ್ಲ ದಬಾಗ್ತಾ ಇದ್ದೀರಾ? ಆ ಪಡಿ ತೆಂಗಿನಕಾಯಿ ಎಲ್ಲ ಉದ್ರಾಡ್ತಾ ಕೂತವೆ. ಒಂದ್ ತೆಂಗಿನಕಾಯಿ ಎತ್ಕೊ ಬರಕ್ಕಿಲ್ಲ, ತೆಂಗಿನಕಾಯಿ ಕಾಸು ಕೊಡ್ತಕ ಬಂದೀನಿ.
ಈಗ ಏನದು ಅವ್ನು ಹೊಟ್ಟೆ ತುಂಬ ತೆಂಗಿನಕಾಯಿ ಅವಲ್ಲ.
ನೀರಿದ್ದಾವ ಎಲ್ಲ ಕೊಬ್ಬರಿ ಆಗವೆ, ಕೊಬ್ಬರಿ ಕೂತವೆ, ಒಂದು ತೋಟು ನೀರಿಲ್ಲ ಕಂಡ್ರಮ್ಮು. ಅಪ್ಪಡಿ ಕೊಬ್ಬರಿ ಯಾವ ಅಂತಿದೆಯಲ್ಲ, ಒಂಚೂರು ಕೊಕ್ಕಿ ಪರಿ ನೆನಪು ಮಾಡ್ಕೋಬೇಕು ತಾನೆ. ಕೊಬ್ಬರಿ ಎಣ್ಣೆ ಮಾಡ್ಕೊಂಡು ಎಣ್ಣೆನ ಮಾಡ್ಬೋದು, ಕೊಬ್ಬರಿ ಎಣ್ಣೆ ಹೆಂಗತೆ ಮಾಡೋದು? ಅಯ್ಯೋ, ಕೊಬ್ಬರಿ ಎಣ್ಣೆ ಮಾಡ್ಬೋದು ಕಣವ. ಎಮ್ಮೆ ಹೇಳ್ತಾ ಇದೀ ಮನೇಲಿ ಕೊಬ್ಬರಿ ಎಣ್ಣೆ ಮಾಡಕ್ಕಾಗದ? ನಾನು ಮನೇಲಿ ಐದಾರು ಕಾಯಿ ಇದ್ದು ಇತ್ಲೆ ಏನ್ ಮಾಡಿದೆ, ವೇಸ್ಟ್ ಆಯ್ತದಲ್ಲ, ಇನ್ನೇನು ಏನ್ ಮಾಡಕ್ಕಾಗದ ಅಂದ್ಬಿಟ್ಟು ತುರ್ದೆ, ತುರಿದ್ಬಿಟ್ಟು ಹಾರಿಸ್ಬಿಟ್ಟು ಮಾಡಿದೆ ಕೊಬ್ಬರಿ ಎಣ್ಣೆನ. ಹೆಂಗ್ ಬತ್ತು ಗೊತ್ತಾ? ಹೆಂಗ್ ಬತ್ತು ಅಂತ ಸಖತ್ತಾಗಿ ಬತ್ತು. ಹ್ಞೂ.
ಕುತ್ಕೋ. ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನ ಅಂತ, ಇವಳಿಗೇನು ಗೊತ್ತು? ಮನೇಲಿ ತಂದು ಕೊಟ್ಟಿದ್ದು ಮಾಡ್ತಾಳೆ, ಮಾಡಿ ಅದೇ ಸರಿ ನಾನೇ ಸ್ವಲ್ಪ ದೊಡ್ಡದಾಗಿ ಅಡುಗೆ ಮಾಡ್ತೀನಿ ಅಂದ್ರೆ ಹೇಳ್ಕೊತಾಳೆ ಅಷ್ಟೇ. ಇವಳಿಗೆ ಯಾವ ಕೆಲಸ ಬಂದದ್ದು? ಯಾವ ಕೆಲಸನೂ ಬರೀಕಿಲ್ಲ, ಕೇಮಿನೂ ಬರೀಕಿಲ್ಲ.
ಕೂತ್ಕೊಬಿಡು ಮನೆ ನೀನು, ನನ್ನ ತಲೆ ಕೆಡಿಸ್ಬೇಡ. ಏನ್ ನ್ಯಾಯ ಹೇಳಕ್ ಕರೆದಿದ್ದಾನೇನೋ, ಬನ್ನಿ ನ್ಯಾಯ ಹೇಳಿ, ಬನ್ನಿ ನ್ಯಾಯ ಹೇಳಿ ಅಂತ ಚಂದ ಅನ್ಕೊಂಡು ಒಂದೊಂದೊಂದು ಮಾತಾಡ್ಕೊಂಡು. ದಮ್ಮಯ್ಯ ಅವಕ್ಕಿಂತ ಕಚ್ಚಾಡ್ಬೇಡಿ, ಸುಮ್ಮನೆ ನಿಂತ್ಕೊಳ್ಳಿ.
ಅವ್ವ ಅವ್ವ ಅವ್ವ, ನಿನ್ನ ಮಗ ಅಲ್ಲಿ ಹಚ್ಕೊಂಡನಂತೆ.
ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಅದಕ್ಕೆ ರಜಾ ಅದಕ್ಲ ಇದ್ಯಾರ್ಲ? ಹಾ, ಇದ್ಯಾರು?
ಚಿಕ್ಕವ್ವ ಕಣವ.
ಯಾವ ಚಿಕ್ಕವಲ್ಲ? ಯಾವ ಚಿಕ್ಕವ ಕಾಣ್ತಾನೆ ಇಲ್ವಲ್ಲ?
ಅದೇ ಕವ ಗಂದಿ ಚಂದ್ರಿ ಚಿಕ್ಕವ್ವ ಕಣವ.
ಯಾರು ಕರ್ಕೊಂಡ್ ಬಂದಿದೀಯ? ಏ, ನಾನು ನೆಮ್ಮದಿ ಇರೋದು ಇಷ್ಟ ಇಲ್ಲ ನಿನ್ಗೆ? ಅದ್ ಕರ್ಕೊಂಡ್ ಬಂದಿದೀಯಾ ಜಗಳ ಆಡ್ಬೇಕು ಅಂತ? ಇಷ್ಟು ದಿನ ಕೊಟ್ಟ ಕಷ್ಟ ನಂಗೆ ನಿಂಗೆ ಸಾಕಾಗಿಲ್ವಾ? ನಂಗೆ ನಿಂಗೆ ಸಮಾಧಾನ ಇಲ್ವಾ? ನಂಗೆ ಕೊಟ್ಟ ಕಷ್ಟ ಇನ್ನೇನ್ ಕೊಡ್ಬೇಕಂತ ಕರ್ಕೊಂಡ್ ಬಂದಿದೀಯಾ? ನಿನ್ ಕಾಲ ಮುರಿದು ಬಿಡ್ತೀನಿ ನಿನ್ಗೆ. ಏನ್ಲ ನಿಂದು ಬರೋದು ಬರೋದು ಒಂದು ಅವತಾರ ಮಾಡ್ಕೊಂಡ್ ಬಂದಿದ್ಯಲ್ಲ, ಯಾಕೆ ಕರ್ಕೊಂಡ್ ಬಂದಿದೀಯ?
ನಿನ್ ಬಾಯ ನೀನು ಏನು ಅಂತ ಕೇಳ್ದ ತಗೋತಾವಳೆ.
ಎಲ್ಲ ನಿನ್ ಸಮಾಚಾರ ಎಲ್ಲ ವ್ಯವಸಾಯ ನನ್ನ ಮಗನೇ? ಅಥವಾ ಇನ್ನೂ ಸಮಾಧಾನ ಆಗಿಲ್ವಾ ನಿನ್ಗೆ? ಇನ್ನೂ ಸಮಾಧಾನ ಆಗಿಲ್ವಾ? ನಮ್ಮನೆಗೆ ಇನ್ನೇನ್ ಮಾಡ್ಬೇಕು ಅಂತ ಬಂದಿದೀಯ ನೀನು? ನಿನ್ ಕೊಟ್ಟ ಕಷ್ಟದಲ್ಲಿ ನಾವು ಅನ್ಭವಿಸಿ ಅನ್ಭವಿಸಿ ಸತ್ತು ಸತ್ತು ಉಟ್ಕೊಂಡ್ ಬಂದೀವಿ ನಾವು. ಇನ್ನೇನ್ ಕಷ್ಟ ಕೊಡ್ಬೇಕಂತ ಬಂದಿದೀಯ ನೀನು? ಆ ಏನ್ ಮಾಡಕ್ ಬಂದಿದೀಯ ಅಂತ ನಿನ್ ಕರ್ದವ್ರು ಯಾರು ಅಂತ, ನಿನ್ ಯಾರು ಕರ್ದ್ರು ಅಂತ?
ಅಮ್ಮ ಸುಮ್ಕಿರಮ್ಮ, ಅವ್ರೇನು ಬರ್ಬೇಕಂತ ಬಂದಿಲ್ಲ ಕತೆ, ನಾನೇ ಮಳೇಲಿ ನೆನೆತ ನಿಂತಿದ್ರು, ಅದು ಕರ್ಕ ಬಂದೆ ಕತೆ. ಯಾಕಂಗಂದಿ ನೀನು? ಪಾಪ ನಮ್ಮ ಚಿಕ್ಕವ್ವ ಅಂದ್ರೆ ಇನ್ನೇನಮ್ಮ ನೋಡ್ಕೊಂಡರು.
ಓಹೋಹೋಹೋಹೋ, ಏನ್ ದೊಡ್ಡದಾಗ ಏನ್ ದೊಡ್ಡ ಹರಿಚಂದ್ರ ಮಾತಾಡ್ತಿದ್ಯಲ್ಲ, ಅದು ಕೊಟ್ಟ ಕಷ್ಟ ನಿನ್ಗೆ ಗೊತ್ತಾ? ನಿನ್ಗೆ ಮರ್ತ್ಬಿಟ್ಟಿದ್ಯೇನೋ ಆಗ್ಲೇ?
ಬಾ, ತಿಳಿದೋ ತಿಳಿದನೋ ತಪ್ಪು ಮಾಡವ್ರೆ, ಅದಕ್ಕೆ ಇನ್ಯಾರವ ನೋಡ್ಕೊಂಡು ಕಮ್ಮಿ ನೋಡ್ಕೊಂಡು ವೈದನ್ ಬುದ್ಧಿಯಾ ಬೊಗಳ್ತಾ ನಿಂತಿದ್ದಲ್ಲ ನೀನು ಎಮ್ಮೆ ಮುಂಡೆ.
ಆಯ ಮುಚ್ಕೊಂಡು ನಿಂತ್ಕೊಬಿಡು ಸರಿ ಐತಿಗ. ಮಾತಾಡೋರು ಮನುಷ್ಯ ಅಲ್ವೇನೋ? ಅಲ್ಲಕಲ್ಲ ಸರಿ, ಎಲ್ಲಿ ಸಿಕ್ಕುದ್ಲ ಇವಳು? ಹಾ, ಎಲ್ಲಿ ಸಿಕ್ಕಿದ್ಲು?
ಅಪ್ಪ ಊಟಕ್ಕೂ ಗೊತ್ತಿಲ್ದಾನೆ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತಾ ಇದೆ ಕಣಮ್ಮ. ನಮಗೆ ಇಂಥವ್ರು ಎಷ್ಟಿ ಇಂಥವ್ರು ಚಿಕ್ಕವ ಅಂದ್ರೆ ನಮ್ಗೆ ಅವಮಾನ ಆಗೋದಿಲ್ವಾ? ನಾವೆಲ್ಲ ಇತ್ಕೊಂಡು ನಾವು ಹಿಂಗ ಮಾಡೋದು. ಹಾಂ, ಏನೋ ಆಡೋದನ್ನ ಆಡ್ಕೊಂಡ್ರು, ತಿಳಿದಾಡ್ದು ತಿಳಿದನೆ ಆಡಿದ್ರು, ಅದಕ್ಕೆ ಕರ್ಕ ಬಂದೆ.
ಗೊತ್ತು ಕಲ್ಲ ಅದು, ಅವಳು ಗೊತ್ತಿರ್ಬೇಕಲ್ಲ, ಅವಳು ಗೊತ್ತಿರ್ಬೇಕಲ್ಲ. ನಮ್ಮ ಅಕ್ಕನ ಮಗನ ಜೀವ ತಕ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ಮನೆ ಮಾನ ಮರಿದನ ಕಳ್ಕೊಂಡು ಕೋರ್ಟು ಕಚೇರಿ ಅನ್ಕೊಂಡು ಅಲ್ಕೊಂಡು ಇವತ್ತು ನಿಮ್ ತಗೆ ಬರಾಗತಿ ಐತ್ಲಾ? ನಿಮ್ ತಗೆ ಬರಾಗತಿ ಆಯ್ತಾ? ಬೇಕಾಗಿಲ್ಲ ಕಣ, ಬೇಕಾಗಿಲ್ಲ.
ಯಾವ ಚಿಕ್ಕವ? ಏ ನೀ ಯೋಚನೆ ಮಾಡಿ ನೋಡು.
ಏ ಗುಲಾಮ್ ನನ್ನ ಮಗ, ನಿಂತ್ಕಲ ಮುಚ್ಕೊಂಡು, ನಿಂತ್ಕಲ ಮುಚ್ಕೊಂಡು ಬಿಗಿ ನೀನು.
ಚಿಕ್ಕವ ಯಾಕೆ ಮಾಡ್ತಿದ್ದಾಳೆ ಇವತ್ತು? ಎಲ್ಲ BP ಜಾಸ್ತಿ ಆಗಿರ್ಬೇಕು. ಬಡ್ಡಿಗೆ ಹೇಳ್ತೀನಿ ಉಪ್ಪು ಖಾರ ಕೊಡ್ಬೇಡ ಕೊಡ್ಬೇಡ ಅಂದ್ರು ಹಾಗೆ ಕೊಡ್ತಾಳೆ.
ಬುಡಿ, ನೀವು ನನ್ನಿಂದ ಕಚ್ಚಾಡ್ಬೇಡಿ, ನೀವು ನನ್ನಿಂದ ನೀವು ಯಾರು ಕಿತ್ತಾಡ್ಬೇಡಿ ಬುಡಿ. ನಾನು ಎಲ್ಲಿದ್ದೆ ಅಲ್ಲೇ ಇರ್ತೀನಿ. ಬೇಕಿತ್ತು ಅಲ್ಲೇನ್ ಕರೆಕೆ ಯಾರು ಬಂದಿದ್ರು ಓಡ್ ಬಂದು? ಹಾ, ನೀನು ಕಾಯ್ಕೊಂಡು ಕೂತಿದ್ದೆ ನನ್ನ ಮಗ ಬರಗಂಟ ತಳಿಂಗ ಅವತಾರ ಆಡ್ಕೊಂಡು ಕೂತ್ಕೊಂಡು ಕರ್ಕೊಳ್ತಾನೆ ಅಂತ. ಅದಕ್ಕೆ ನೀನು ನಾಟಕ ಆಡ್ಕೊಂಡು ಕೂತಿದ್ದೆ, ಕರ್ಕ ಬಂದವನೆ. ಈಗ ನೀನು ನಾಟಕ ಆಡ್ತಾ ಇದೀಯಾ? ನೀನು ಅಂತೆ ಒಳಗಿದ್ರೆ ಕರ್ಕೊಂಡಿದ್ರೆ ಅಂತ ಉತ್ಕೊಳ್ಳೆ. ನೀನು ಉತ್ಕೊಂಡಿದ್ಯಾ ನೀನು? ಹಾ, ಉತ್ಕೊಂಡಿದ್ಯಾ ನೀನು? ಗೊತ್ತಾಯ್ತಿಲ್ವಾ ನಿನ್ಗೆ?
ಅವ್ನು ಯಾರೋ ಮಾತಾಡವ ನೀನು? ಏನು ಚಿಕ್ಕವ ಬರ್ಬೇಕಂತ ಬಂದಿಲ್ಲ ಕತೆ, ನಾನೇ ಕರ್ಕೊಂಡು ಬಂದಿದ್ದು. ಯಾಕವ ಹಿಂಗಾಡಿ ನೀನು?
ನಾನೇ ಸರಿ ಇಲ್ವಲ್ಲ? ನಾನೇ ಸರಿ ಇಲ್ವಾ?
ಹೇಳು ನಿಮ್ಮ ಅವ್ನ ಒಂಚೂರು ಬುದ್ಧಿ ಹೇಳ, ಹೇಳು ನಿಮ್ಮ ಅವನ ಬುದ್ಧಿಯ. ಪಾಪ ಯಾರಿದ್ದಾರಲ್ಲ
ರಾಮ, ಎಲ್ಲ ನಿನ್ ಮಾತನಾಡ್ತಾ
ಇನ್ನೇನವ ಪಾಪ.
ಪಾಪ ಅಂತಿದೆಯಲ್ಲ, ನಿನ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದಳ್ಳ?
ತಿಳಿದೆಯೋ ತಿಳಿದನೆ ಕೊಟ್ಟಿರ್ತಾಳೆ, ಏನು ಮಾಡೋದು? ಹೊತ್ತು ಬೀಳು ಒಂದೇ ಸಮಯ ಇದ್ದವ. ಮಕ್ಕಳು ಹುಚ್ಚೋದ್ಬಿಟ್ಟು ಕಕ್ಕ ಮಾಡ್ಬಿಟ್ಟು ಅಂದ್ಬಿಟ್ಟು ತೊಡೆ ಕುದಾಕತ್ತದ, ತೊಳ್ಕೋಬೇಕು ಅಷ್ಟೀಯ.
ಹಂಗ ನಿನ್ ಮಾತನಾಡ್ತಾ ಇರ್ಲಿ ಅಂತ ಇದೀಯಾ? ಯಾರು ಅಳ್ಬೇಡಿ ಬಿಡಿ, ನನ್ನಿಂದ ಯಾರು ಕಿತ್ತಾಡ್ಬೇಡಿ. ನಾನು ಯಾರಿಗೂ ಲಾಯಕಾದವಳಲ್ಲ. ಗಂಡರು ಒಳ್ಳೆ ಎತ್ತಿ ಆಗ್ಲಿಲ್ಲ, ಅತ್ತೆಗೆ ಒಳ್ಳೆ ಸೊಸೆ ಆಗ್ಲಿಲ್ಲ, ತಂಗಿಗೆ ಒಳ್ಳೆ ಅಕ್ಕನಾಗ್ಲಿಲ್ಲ. ಇಂಥ ನಾಟಕ ಆಡಕ್ಕೆ ಕಮ್ಮಿ ಇಲ್ಲ. ಇಂಥ ನಾಟಕಕ್ಕೆ ಇನ್ನು ನಾಟಕ ಆಡಕ್ಕೆ ಕಾಯ್ಕೊಂಡು ಕೂತಿರ್ತೀರಿ ನೀವೆಲ್ಲವ, ನಿಮ್ಮ ಹತ್ರವೇ ಎಲ್ಲವ.
ಬಾರ್ಸ್ಬಿಡ್ತೀನಿ, ಸುಮ್ಮನೆ ನಿಂತ್ಕಮ್ಮಿ ನೀನು. ದೊಡ್ಡವ್ರು ಇಲ್ವ ಮಾತಾಡ್ತಾರಂತೆ ಚಿಕ್ಕವ. ಅದೇನು ಮಾತಾಡು ಚಿಕ್ಕವ, ಅದೇನು ಇಬ್ರು ಹೋಗಿ ಚಿಕ್ಕವ ನೀನು. ಅಲ್ಲ, ಹರಿದ ಗಂಡು ಏನೋ ಕಷ್ಟ ಸುಖ ತಿಳ್ಕೊಂಡು ಕರ್ಕೊಂಡು ಬಂದವನೇ, ಆ ಕಾಲು ಕಿರಿ ಗಂಡು. ಇವನು ಇವಳು ಸೇರ್ಕೊಂಡು ಯಾಕೆ ಹಂಗೆ ಆಡ್ತಾ ಇದ್ದಾರೋ? ಓಹೋ, ಎಲ್ಲಾನು ತಿನ್ಬೇಕು, ಒಬ್ಬೊಬ್ಬರೇ ತಿನ್ಬೇಕು ಎಲ್ಲನೂ. ಅವಳು ಬಂದ್ರೆ ತಿನ್ನಕ್ಕೆ ಎಟ್ಕದ ಇವ್ರಿಗೆ.
ಆಡಕನ್ನತ್ತೆ ನನ್ನ ಬಾರಿ ಕೋಪ ತುಸ್ತಾವ್ರೆ. ಚೆನ್ನಾಗಿರು ನಗ್ಗಿ, ನೀನೇ ಚೆನ್ನಾಗಿರು. ನನ್ನ ಕೊನೆವರೆಗೆ ಸಾಯ ಗಂಟ ನಿಮ್ನ ಯಾರನ್ನೂ ನೋಡಲ್ಲ ಅಂತ ಅನ್ಕೊಬಿಟ್ಟಿದೆ.
ನಿಮ್ಮ ಅವ್ವ ಎಲ್ಗೋದ್ಲು? ನಿಮ್ಮ ಅಮ್ಮ ಎಲ್ಗೋದ್ಲು?
ಅವ್ವ ಅಮ್ಮ ಎಲ್ಲ ನನ್ ಬಿಟ್ಬಿಟ್ಟು ಹೊಂಟೋದ್ರು, ಬೀದಿ ಬಿಕಾರಿ ಮಾಡ್ಬಿಟ್ಟು ಹೊಂಟೋದ್ರು ನನ್ನ.
ಅಳಬೇಡ ಸುಮ್ಕಿರು, ನಿನ್ನ ಹತ್ರ ನನಗೂ ಅಳ ಬರ್ತದೆ ಕತೆ. ಸುಮ್ಕಿರು, ನೀನು ಅಳಬೇಡ. ನೀನು ಯಾಕತ್ತೀಯ ನೀನು?
ಯಾಕಪ್ಪ ಹಿಂಗ ಆಡಿಯ ನೀನುವೇ?
ಇನ್ನೇನಿಲ್ಲ ಮತ್ತೆ, ಇನ್ನೇನು, ಅವಳೆ ನಾವೇ ಇರು ಇರು ಅಂದಾಗ ಇರ್ಲಿಲ್ಲ, ಈಗ ಅವಳೇ ಯಾಕೆ ಬಂದವಳೆ? ನೀವು ಯಾರು ಅವಳ ಮಾತನ್ನೇ ಕೇಳ್ತಿಲ್ವಲ್ಲ.
ಅವ್ವ, ಅಪ್ಪನಿಗೋಸ್ಕರ ನಾನು ಇದು ಮಾಡವ ನೀನು? ಯಾಕವ ಹಂಗ ಆಡ್ತಾ ಇದ್ದೀನಿ ನೀನು?
ಬೇಕಾಗಿಲ್ಲ ಕಲ್ಲ, ಬೇಕಾಗಿಲ್ಲ. ಇಲ್ಲಾಂದ್ರೆ ಅವಳಿರ್ಲಿ, ಇಲ್ಲಾಂದ್ರೆ ನಾನು ಇರ್ತೀನಿ ಅಷ್ಟೇ ಅಂತ ಹೇಳೋದು. ನಮ್ಮನ್ನ ಒಂದೆರಡು ಹೊಟ್ಟೆ ಉರ್ಸಿಲ್ಲ ಕಲ್ಲ, ಒಂದೆರಡು ಹೊಟ್ಟೆ ಉರ್ಸಿಲ್ಲ, ಒಂದೆರಡು ಹೊಟ್ಟೆ ಉರ್ಸಿಲ್ಲ ಅಂತ ವೈರಿಗಳ ನಮ್ಮ ಮನೆ ಕೂತ್ ಕರ್ಕೊಂಬಂದು ಸೇರ್ಸ್ಕೊಳಕದಲ್ಲ.
ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡು ನಗಿ. ನಿನಗಿಂತ ದೊಡ್ಡವಳಾಗಿತ್ಕೊಂಡು ನಾನು ಒಳ್ಳೆ ಕೆಲಸ ಏನು ಮಾಡಲಿಲ್ಲ. ಇವತ್ತು ಬೀದಿಯಿಂದ ಬಿಕಾರಿ ಆಗ್ಬಿಟ್ಟೆ ನಾನು. ಅತ್ತೆ, ನನ್ನ ಕ್ಷಮಿಸ್ಬಿಡತ್ತೆ, ಬೋಳತ್ತೆ ಕಾಳತ್ತೆ, ಕ್ಷಮಿಸ್ಬಿಡು. ಅದಕ್ಕೆ ಅದಕ್ಕೆ ಇನ್ನೂ ನನ್ನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ದೀರಿ ನೀವು.
ಜಪ ಬಾಯ, ಅದೇನಪ್ಪ ಅದು?
ಹಂಗಾಗ್ತದ್ರ ಕೇಳತ್ತದ ಎಷ್ಟು ಕುಡ್ದಿದಾರು, ತಲೆ ಕೆಟ್ಟೋಗಿದಲ್ಲ ನಿನ್ಗೆ.
ಸುಮ್ಕಿರವ, ಕಾಲ್ಟಸು ಕೈಯಲ್ಲಿ ಕಂಡ್ರೆ ಕುಡ್ದವ್ರೆ ಕುಡ್ದವ್ರೆ ನೀವ್ರಿ.
ಬಿಡ್ರಮಿ, ನನ್ನ ಮಗ ಏನೋ ಬರ್ಲಿ ಅನ್ನೋ ಒಪ್ಪಿಗೆ ಅದೇ ಏನಾಗದೆ ಕತೆ ಅತ್ತಿಂಗ ಆಡ್ತಾವನೆ. ಬಿಡ್ರಮಿ, ಇರ್ಲಿ ಬಿಡ್ರಮಿ. ಏನ್ ಮಾಡ್ತೀಯ ಕಾಣ್ಬಿಡತ್ತೆ ನೀನು? ಚೆನ್ನಾಗಿ ಏನ್ ಮಾಡ್ತೀಯ ಬಿಡು. ಹಂಗಾರೆ ಅವಳು ಅಷ್ಟು ಹೊಟ್ಟೆ ಉರ್ಸಿ ಅಷ್ಟು ಮಾಡಿ ಮಟ್ಟಿದ್ಕೊಂಡು ಸೇರ್ಸ್ಕೊಬಾರ್ದ, ಒಂದು ಮಾತಾಡಿ ಒಂದು ಕಣ್ಣೀರ್ ಹಾಕ್ಬಿಟ್ರು ಅಂತ. ಹಂಗ ನಾವೆಲ್ಲ ಇದಕ್ಕೆ ಯಾವ ಬೆಲೆ ನೋಡವ? ಜೀವನ ಅಂದ್ರೆ ಇಷ್ಟೇ ಕಣವ. ಅವತ್ತು ನಾವೆಲ್ಲ ಇರ್ಲಿ ಇರ್ಲಿ ಅಂದ್ಬಿಟ್ಟು ಎಷ್ಟು ಹೊಡೆದಾಡಿ ಎಷ್ಟು ಸತ್ತೋ, ಇವ್ರು ಬರ್ಲಿಲ್ಲ. ಇವತ್ತು ಅವಳೇ ಆಗಿ ಬಂದವಳೆ ಅಂದ್ರೆ ಅವಳ ತಪ್ಪೆಲ್ಲ ಅವಳಿಗೆ ಅರ್ಥ ಆಗಿರ್ತದೆ ಅಂತ ಅರ್ಥ. ಅರ್ಥ ಆಯ್ತಾ? ಒಂದು ಸಂಸಾರ ಅಂದ್ರೆ ದೂರ ಆಗೋದು ಸುಲಭ ಅಲ್ಲ ಕಣವ, ಸುಲಭ ಅಲ್ಲ. ನನ್ನ ಮಗ ಇನ್ನೂ ಮರ್ತ್ಕೊಂಡಿಲ್ಲ ಅದೊಂದು ನಿಜವಾದ ಪ್ರೀತಿ. ಅವ್ನು ನೋವು ಆಯ್ತದೆ, ಇಲ್ಲ ಅಂದ್ರೆ ಹೇಳಕ್ಕಿಲ್ಲ. ಒಬ್ಳು ಇರ್ತಿ ಚೆನ್ನಾಗೋಳೆ, ಇನ್ನೊಬ್ಳು ಇರ್ತಿ ಪುಟ್ಬಾತ್ರ ಬಿದ್ದವಳೆ ಅಂದ್ರೆ ಎಂತಿರ್ಗು ನೋವು ಆಯ್ತದೆ ಕಣವ. ಅವ್ನು ಯಾರು ಹೇಳ್ಕೊಂತನು ಅಂದ್ರೆ ಕೊಟ್ಟ ಕಷ್ಟ ಎಲ್ಲ ಸರಿ ಅಂತ ಅರ್ಥ ನಿಮ್ದು. ಹಂಗಂತಲ್ಲ ಕಣವ, ನೀನು ಸೋಲ್ಬೇಕು. ಅದೇ ಬೋಳತೆ ಮಾತಾ ಇನ್ನೇನ್ ಮಾಡಂಗಿದ್ದದವ? ನಾವು ಕಳಿಸ್ಬಿಟ್ರೆ ಬೀದಿಲಿ ಯಾವ್ದಿಲಿ ಬಿದ್ದು ಇವತ್ತು ಹೆಚ್ಚು ಕಡಿಮೆ ಆದ್ರೆ ನಾವೇ ಆಗ್ಬೇಕು. ಅವ್ವ ಇಲ್ಲ, ಅಮ್ಮನೂ ಇಲ್ಲ, ಸಂಬಂಧಗಳು ಯಾರೂ ಇಲ್ಲ. ಇರೋರಂದ್ರೆ ನಾವೊಬ್ರೆ. ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ನಾಲ್ಕು ಜನ ಬುದ್ಧಿ ಹೇಳ್ತಿದ್ದು ನಮ್ದು ಹೋಯ್ತು ಕಣವ. ಕುಡಿ ಹಂಗಾರೆ ಡಿಸೈಡ್ ಮಾಡ್ಕೊಂಡ್ರಿ ಕತ್ ನೀವು.
ಯಾರು ಕಚ್ಚಾಡ್ಬೇಡಿ, ನೀವೇ ಚೆನ್ನಾಗಿರಿ, ನಾನೇ ಒಯ್ತೀನಿ.
ಸುಮ್ಕಿರ್ ಚಿಕ್ಕವ, ಹೂವಂಗ ಆಡ್ಕೊಂಡು ಸುಮ್ಮನೆ ಆಯ್ತದೆ.
ನೀವೇ ಚೆನ್ನಾಗಿರಿ, ನನ್ಗೆ ಏನು ಬೇಡ.
ಓಡು ನಗಿ, ಓಡು ನಗಿ,
ವಾ, ಆಟ ಒಳ್ಳೇದಲ್ಲ ಕಣವ.
ಯಾಕೆ ನಂಗೆ ಹಿಂಗೆ ಆಟ ಮಾಡ್ತಾ ಇದ್ದೀ?
ಓಡು ನಗಿ.
ಏ, ಏನವ ನಿಂದು?
ಮುಂದುವರಿಯುವುದು ಅಕ್ಕ. ಇನ್ನೇನ್ರಪ್ಪ, ನಂದೇ ಒಂದು ತಪ್ಪಾದ್ರೂ ಪರವಾಗಿಲ್ಲ ಕಣ್ರಪ್ಪ. ಏನ್ ಮಾಡೋದು, ನಮ್ಮ ಅತ್ತೆ, ನಮ್ಮ ಚಿಕ್ಕ ಅತ್ತೆ, ನನ್ನ ಮಗ, ನನ್ನ ಗಂಡ ಎಲ್ಲ ಒಪ್ಕೊಂಡವ್ರಿ. ನಂದೇನು ನಂದು ಏನ್ರಪ್ಪ ಬುಡಿ, ಎಲ್ಲ ಬಂದು ಚೆನ್ನಾಗಿರ್ಲಿ. ಆಗ ನಾವೆಲ್ಲ ಕರೆದು ಬರ್ನಿಲ್ಲ, ಈಗ ಅವ್ರೇ ಯಾಕೆ ಬಂದವ್ರೆ, ಚೆನ್ನಾಗಿರ್ಲಿ ಕಣ್ರಪ್ಪ. ಇನ್ನೇನ್ರಪ್ಪ, ನಾಗಕ್ಕ ಹಿಂಗೆ ಮಾಡಿದ್ದು ತಪ್ಪು ಅಂದ್ರೂ ಸಂಸ್ಬಿಡಿ ದಯಮಾಡಿ. ಹಂಗೆ ಅಪ್ಪ, ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸ್ಲೇಬೇಕು. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಹಂಗೆ ಅಪ್ಪ, ನೀವು ಹೊಸ ವೀಡಿಯೋಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಬೇಕು ಕಣ್ರಪ್ಪ. ನಿಮ್ಮ ಪ್ರೋತ್ಸಾಹ ನಮಗೆ ಯಾವಾಗಲೂ ಕೊನೆವರೆಗೂ ಇರಬೇಕು. ನಾವು ಏನೇ ಮಾಡಿದ್ರು ನಿಮ್ಮ ಪ್ರೋತ್ಸಾಹ ಇಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ ಕಣ್ರಪ್ಪ. ಹಂಗೆ ಹಳ್ಳಿ ಲೈಫ್ ಟೂ ಅಲ್ಲಿ ಹೊಸದಾಗಿ ನೋಡಿದಾಗ ಏನೂ ಅರ್ಥ ಆಗಲ್ಲ. ಬತ್ತಾ ಬತ್ತಾ ನಿಮಗೆ ಇಷ್ಟ ಆಯ್ತದೆ. ದಯವಿಟ್ಟು ಸಪೋರ್ಟ್ ಮಾಡ್ರಪ್ಪ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.